ಸ್ವಾಮಿ ಶರಣಂ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಅಕ್ಷಯ ಅನ್ನದಾಸೋಹ ಟ್ರಸ್ಟ್ ಎಂಬ ಸಂಸ್ಥೆಗೆ ayyappa ಭಕ್ತರಾದಂತಹ ಶ್ರೀ ಸತ್ಯನಾರಾಯಣ ಸ್ವಾಮಿಯವರು ಮತ್ತೆ ಮುರಳಿಯವರು ಹಾಗೂ ಸಂದೇಶ್ ರವರು ಭೇಟಿ ನೀಡ್ತಾರೆ. ಈ ಒಂದು ಟ್ರಸ್ಟ್ನ ವತಿಯಲ್ಲಿ ದಿನನಿತ್ಯ ಸುಮಾರು 7:30ರಿಂದ 8:30 ಸುಮಾರಿಗೆ ನಿಮ್ಹಾನ್ಸಿನಲ್ಲಿ, ಬೆಂಗಳೂರು ನಗರದಲ್ಲಿ ನಿಮ್ಹಾನ್ಸಿನಲ್ಲಿ ನಿರಂತರ ಅನ್ನ ದಾಸೋಹದ ಒಂದು ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತೆ. ಯಾರು ಬೇಕಾದರೂ ಇಲ್ಲಿ ಹೋಗಿ ಸೇವೆಯನ್ನ ಮಾಡಬಹುದು, ಸ್ವಯಂ ಸೇವಕರಾಗಿ ತಮ್ಮ ಸೇವೆಯನ್ನ ನೀಡಬಹುದು. ಅದೇ ರೀತಿ ಧನ ಸಹಾಯ, ಆರ್ಥಿಕ ಸಹಾಯವನ್ನು ಮಾಡಬಹುದು. ಇಲ್ಲಿ ದಿನನಿತ್ಯವಾಗಿ ಹಲವಾರು ಸಾವಿರಗಟ್ಟಲೆ ಜನ ಅನ್ನದಾನವನ್ನ ಅಥವಾ ಅನ್ನ ಪ್ರಸಾದವನ್ನ ಸ್ವೀಕಾರವನ್ನ ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಈ ಸಂಸ್ಥೆಗೆ ತುಂಬಾ ಶುಭವಾಗಲಿ ಅಂತ ನಾವು ಹಾರೈಸ್ತೀವಿ. ಹಾಗೆ ಇದೇ ರೀತಿ ಇನ್ನೂ ಉತ್ತಮವಾದಂತಹ ಕಾರ್ಯಕ್ರಮಗಳನ್ನ ಬರೀ ನಿಮ್ಹಾನ್ಸಿಗೆ ಮಾತ್ರ ಅಲ್ಲದೇ ಬೆಂಗಳೂರಿನ ನಗರದಾದ್ಯಂತ ತಮ್ಮ ಸೇವೆಯನ್ನ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ, ನಾವು ayyappa ಭಕ್ತರಾದಂತಹ ನಾವೆಲ್ಲರೂ ಸಹ ಈ ಒಂದು ಸಂಸ್ಥೆಗೆ ನಮ್ಮ ಒಂದು ಬೆಂಬಲವನ್ನ ವ್ಯಕ್ತಪಡಿಸೋಣ ಅಂತ ಹೇಳಲಿಕ್ಕೆ. ಅದೇ ರೀತಿ ಶ್ರೀ ಶ್ರೀ ರೋಜಾ ಗುರುಜಿ ಇಂಟರ್ನ್ಯಾಷನಲ್ ಟ್ರಸ್ಟ್ ಮತ್ತು ಶ್ರೀ ಶಬರಿ ಸ್ವಾಮಿ ಚೆನ್ನೈನ ಟ್ರಸ್ಟ್ನ ವತಿಯಿಂದ ಟ್ರಸ್ಟಿನ ಸದಸ್ಯರಾದಂತಹ ಶ್ರೀಮತಿ ಕಲ್ಯಾಣಿ ಅವರು ಸಹ ಬೆಂಗಳೂರಿನಲ್ಲಿ ಭೇಟಿ ಮಾಡಿ ಶ್ರೀ ಸತ್ಯನಾರಾಯಣ ಸ್ವಾಮಿ ಮತ್ತು ಮುರಳಿ ಸ್ವಾಮಿ ಹಾಗೂ ಶ್ರೀ ಸಂದೇಶ್ರವರನ್ನ ಕಂಡು ಈ ಒಂದು ಶುಭ ಕಾರ್ಯಕ್ರಮದ ಮತ್ತೆ ಈ ಶುಭ ಕಾರ್ಯದ ಕುರಿತಾದಂತಹ ಚರ್ಚೆಯನ್ನ ನಡೆಸಿ ಮುಂದಿನ ಕಾಲದಲ್ಲಿ ಹೇಗೆ ಇದನ್ನ ಶಿವಮೊಗ್ಗದಲ್ಲಿ ವಿಸ್ತರಣೆ ಮಾಡಬಹುದು ಅದರ ಬಗ್ಗೆ ಕೂಲಂಕುಷವಾದಂತಹ ಚರ್ಚೆಯನ್ನ ಸಹ ಈ ಸಂದರ್ಭದಲ್ಲಿ ಮಾಡಿದ್ರು.
ಇಷ್ಟಪಡ್ತಾ ಇದ್ದೇನೆ.
ಹಾಗೆ ಶ್ರೀ ಶ್ರೀ ರೋಜಾ ಗುರುಜಿ ಇಂಟರ್ನ್ಯಾಷನಲ್ ಟ್ರಸ್ಟ್ ಮತ್ತು ಶ್ರೀ ಶಬರಿ ಸ್ವಾಮಿ ಟ್ರಸ್ಟ್ ಚೆನ್ನೈ ಅವರು ಸಹ ಶಿವಮೊಗ್ಗದ ಈ ಒಂದು ಅನ್ನದಾಸೋಹ ಯೋಜನೆಯ ಕುರಿತಾದಂತಹ ಚರ್ಚೆಗೆ ಸಂಬಂಧಿಸಿದಂತೆ ತಮ್ಮ ಒಂದು ಆರ್ಥಿಕ ನೆರವನ್ನ ಮತ್ತೆ ಅವರ ಸಾಮಾಜಿಕ ಒಂದು ಬೆಂಬಲವನ್ನ ಸಹ ನೀಡ್ತೀವಿ, ಸಹಾಯ ಹಸ್ತವನ್ನ ನಾವು ಸಹ ನೀಡ್ತೀವಿ, ಇದನ್ನ ಶಿವಮೊಗ್ಗದಲ್ಲೂ ಸಹ ನಾವು ಮುಂದುವರಿಸಿಕೊಂಡು ಹೋಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಹಲವು ಬಗೆಯಾದಂತಹ ಚರ್ಚೆಗಳನ್ನ ಸಹ ಆ ಒಂದು ಸಂದರ್ಭದಲ್ಲಿ ಬೆಂಗಳೂರಿನಲ್ಲೇ ಬಂದು ಮಾಡಲಾಯಿತು.
1275ನೇ ವಾರ, 644ನೇ ದಿನದ ಕಾರ್ಯಕ್ರಮ ಇವತ್ತು. ಸ್ಪಾನ್ಸರ್ ಯಾರಿಲ್ಲ, ನಮ್ಮ ಟೀಮ್ನವರೇ ಮಾಡ್ತಾ ಇದ್ವಿ. ಇವತ್ತು ನಮ್ಮ ಈ ಕಾರ್ಯಕ್ರಮನ ಯೂಟ್ಯೂಬ್ನ ನೋಡಿ ಶಿವಮೊಗ್ಗದಿಂದ ಸ್ನೇಹಿತರು ಬಂದಿರೋರು ನಿಮ್ಮ ಅವರಿಗೆ ನಾವು ಸ್ವಾಗತ ಬಯಸ್ತಾ ಇದ್ದೀವಿ. ಅನ್ನದಾಸೋಹದ ಪರವಾಗಿ, ಅಕ್ಷರಾದಾಸೋಹ ಸ್ವಾಗತ. ಅವ್ರಿಗೆ ನೋಡಿ ನಾವು ಮಾಡಬೇಕು ಅನ್ನೋ ಒಂದು ಹುರುಪಿನಿಂದ ಬಂದಿದ್ದಾರೆ. ಇವತ್ತು ಅವ್ರ ಕೈಲಾದಷ್ಟು ನಮ್ಗೆ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಸೊ ಇವ್ರು ಬಂದಿರೋರಿಗೆಲ್ಲನೂ ಸಹ ದೇವರು ಒಳ್ಳೇದು ಮಾಡಲಿ. ಇವರು ಸಾಧ್ಯ ಆದರೆ ಅಲ್ಲಿ ಸ್ಟಾರ್ಟ್ ಮಾಡಿ ಬಡ ಜನರಿಗೆ ಅಲ್ಲಿ ಕೊಡಲಿ. ಬಡವರು ಇಲ್ಲಿ ಇರ್ತಾರೆ, ಅಲ್ಲಿ ಇರ್ತಾರೆ, ಅಲ್ಲಿ ಇರ್ತಾರೆ. ಕೊಟ್ಟರೆ ಸಂತೋಷ. ಇದು ನಮ್ಮನ್ನು ಮಾತು ಹೇಳ್ತಾರಲ್ಲ, ಅವರು ಮಾಡಿದ್ರೆ ನಮಗೂ ಒಂದು ಶ್ರೇಷ್ಠ, ಅವ್ರಿಗೂ ಶ್ರೇಷ್ಠ. ಅವ್ರಿಗೆ ಅಭಿನಂದನೆಗಳು. ಅವ್ರಿಗೆ ಅಭಿನಂದನೆ ಹೇಳಿ ಸ್ವಾಗತ ಮಾಡಿ ಅವರ ತಮ್ಮ ಅನಿಸಿಕೆಯನ್ನು ಹೇಳಬೇಕು ಅಂತ ಕೇಳ್ತಾ ಇದ್ದೀನಿ.
ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ಳಿ.
ಆತ್ಮೀಯರೇ, ನನ್ನ ಹೆಸರು ಟಿ.ಆರ್. ಸತ್ಯನಾರಾಯಣ ಅಂತೇಳಿ, ಶಿವಮೊಗ್ಗದಲ್ಲಿ ಇದ್ದೀನಿ ನಾನು.
ನಿಮ್ಮ ಒಂದು ಸೇವೆಯನ್ನು ನಾನು ಮಧ್ಯಾಹ್ನದ ಹೊತ್ತು ಸಾಮಾನ್ಯ ಊಟ ಆದಮೇಲೆ ಕೆಲವು ಒಳ್ಳೆ ಇದನ್ನು ಇದ್ದರೆ ಯೂಟ್ಯೂಬ್ನಲ್ಲಿ ಬರುವಂಥದ್ದನ್ನು ಬೇರೆಯವ್ರಿಗೆ ಫಾರ್ವರ್ಡ್ ಮಾಡ್ತೀವಿ, ಕೆಲವು ಡಿಲೀಟ್ ಮಾಡ್ತೀವಿ. ಅಂಥದ್ರಲ್ಲಿ ಒಂದು ಸಮಯದಲ್ಲಿ ಬೆಂಗಳೂರು ಅಕ್ಷಯ ಅನ್ನದಾಸೋಹ ಕೇಂದ್ರದ ಬಗ್ಗೆ ಬಂತು. ಅದನ್ನು ನೋಡ್ತಾ ನೋಡ್ತಾ ನನಗೆ ದುಃಖ ತಡಿಲಿಕ್ಕಾಗ್ತಿಲ್ಲ. ಎಷ್ಟು ಒಳ್ಳೆ ಸೇವೆ ಮಾಡ್ತಾರೆ, ದುಡಿಮೆ ಮುಖ್ಯ ಅಲ್ಲ, ಇಂಥ ಸೇವೆ ಮಾಡ್ತಾ ಇದ್ದಾರಲ್ಲ ಅಂತ ತುಂಬ ಸಂತೋಷ ಆಯಿತು. ತಕ್ಷಣ ನಾನು ಮಾಡಿದೆ, ನನ್ನ ಸ್ನೇಹಿತರಿಗೆಲ್ಲರೂ ಕೂಡ ಅದನ್ನು ಫಾರ್ವರ್ಡ್ ಮಾಡಿದೆ. ಅದು ಮನಸ್ಸಲ್ಲಿ ಬಂತು, ಬರೀ ನಾನು ಯೂಟ್ಯೂಬ್ನಲ್ಲಿ ಹಾಕೋದು ದೊಡ್ಡದಲ್ಲ, ಅವ್ರನ್ನ ಏನಾದರೂ ಮಾಡಿ ಅಪ್ರೋಚ್ ಮಾಡೋಣ ಅಂತ ಹೇಳಿ ಸಾಕಷ್ಟು ಪ್ರಯತ್ನ ಮಾಡಿ ಈಗ 2 ಮೀಟಿಂಗ್ ಮಾಡಿದ್ವಿ. ಮೂರನೇ ಮೀಟಿಂಗು ಮತ್ತೆ ಮಾಡಿಬಿಟ್ಟು ಒಂದು ಸೆಟ್ರೇಟ್ ಮಾಡ್ತಾ ಇದ್ದೀವಿ. ಒಂದು ಚೇಂಬರ ಬಂದು ಮಥುರಾ ಪ್ಯಾರಡೈಸ್ನಲ್ಲಿ ಕರೆದ್ವಿ, ಇನ್ನೊಂದು ಚೇಂಬರ್ ಆಫ್ ಕಾಮರ್ಸ್ನಲ್ಲಿ ಕರೆದ್ವಿ. ಭಾಳ ಜನ ಸತ್ಯಣ್ಣ ನೀವು ಇಂಥ ಕೆಲಸ ಮಾಡ್ತಾ ಇದ್ರೆ ನಮ್ಗೆ ಯಾವತ್ತೂ ನಮ್ಮ ಪ್ರೋತ್ಸಾಹ ಇದೆ, ಪ್ರೋತ್ಸಾಹ ಇದೆ ಅಂತ ಹೇಳಿ ಅವ್ರು ಹೇಳೋದು ನೋಡಿದ್ರೆ ನಿಜವಾಗ್ಲೂ ಖುಷಿ ಅನಿಸುತ್ತೆ. ಮತ್ತು ಮೊನ್ನೆ ಯಾರೋ ಒಬ್ಬರು ಪುಣ್ಯಾತ್ಮರು, ಅವ್ರಿಗೇನಾಗಿದೆ ತುಂಬ ದೊಡ್ಡ ಮನುಷ್ಯರು ಅನ್ನಂಗೆ ಕಾಣಿಸುತ್ತೆ. ನಾನು ನೋಡಿಲ್ಲ ಅವರನ್ನು ಯಾರು. ನಾನು ಯೂಟ್ಯೂಬ್ನಲ್ಲಿ ಅಥವಾ ಯಾವ್ದಾದ್ರು ವಾಟ್ಸಪ್ಪಲ್ಲಿ ಹಾಕಿದಾಗ ಅವ್ರಿಗೇನಾಗಿದೆ ಗೊತ್ತಾಗಿದೆ. ಗೊತ್ತಾದ ತಕ್ಷಣ ಅವರು ಮೀಟಿಂಗ್ ಅಂದರೆ ಅವತ್ತು ಮೀಟಿಂಗ್ ಬರೋಕ್ಕಾಗಲಿಲ್ಲ ಅವರು. ನಂತರ ಅವ್ರು ಹುಡುಕೊಂಡು ಅವ್ರಿಗೇನಾಗಿದೆ, ಅಡಿಕೆ ಮಂಡಿ ಇದೆ, ಬೇಕಾದಷ್ಟು ತೋಟ ಇದೆ, 2 ಗಂಡು ಮಕ್ಕಳು ಅಮೇರಿಕದಲ್ಲಿದ್ದಾರೆ, ಬೇಕಾದಷ್ಟಿದೆ. ಅವ್ರೇನಾಗಿದೆ ಅಂಗಡಿಗೆ ಹುಡ್ಕೊಂಬಂದಿದ್ದಾರೆ. ಅದು ಇನ್ನೂ 11:30 ಆದರೂ ಕೂಡ ಮನೆ ಒಳಗಿದ್ದೆ. ಆಮೇಲೆ ಫೋನ್ ಮಾಡಿದ್ರು ಏನು ಅಂತ. ಆಮೇಲೆ ಆಗಲಿಲ್ಲ. ಆದರೂ ಕೂಡ ತುಂಬ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ನಾನು ಖಂಡಿತ ಇದನ್ನು ನಾನು ಎನ್ಕರೇಜ್ ಮಾಡ್ತೀನಿ. ನನ್ನಿಂದ ಏನು ಸಾಧ್ಯ ಆಗುತ್ತೋ ನಾನು ಪ್ರಯತ್ನ ಮಾಡ್ತೀನಿ. ನೀವು ಖಂಡಿತ ನೆಕ್ಸ್ಟ್ ಮೀಟಿಂಗ್ ನನ್ನ ಕರಿಬೇಕು, ನಾನು ಬರ್ತೀನಿ, ನನ್ನನ್ನು ಸೇರಿಸ್ಕೊಳ್ಳಿ ಅದಕ್ಕೆ ಅಂತ ಹೇಳಿದರು. ಹಾಗಾಗಿ ನಮ್ಮ ಸಹ್ಯಾದ್ರಿ ಸ್ನೇಹ ಸಂಘ ಅಂತೇಳಿ ಸ್ಟೇಡಿಯಂನಲ್ಲಿ ಒಂದು ಬ್ಯಾಚ್ ಇದೆ. ಅಲ್ಲಿ ಹೆಚ್ಚಿನ ಭಾಗಕ್ಕೆ ಎಲ್ಲರಿಗೂ ಕೂಡ ಅಪ್ರೋಚ್ ಮಾಡಿದ್ವಿ. ಎಲ್ಲರಲ್ಲೂ ಕೂಡ ಒಳ್ಳೆ ಪ್ರತಿಕ್ರಿಯೆ ಬಂದಿದೆ. ಖಂಡಿತ ಒಳ್ಳೆ ಕೆಲಸ, ಒಳ್ಳೆ ಕೆಲಸ ಮಾಡಿ. ನಮ್ಮ ಒಬ್ಬರಿಂದ ಮಾಡಲಿಕ್ಕಾಗಲ್ಲ, ಹೆಂಗೆ ಗುಂಪಿದ್ರೆ ಒಂದು ಶಕ್ತಿ ಇರ್ತದೆ, ಇದು ಮಾಡ್ಬೋದು, ಖಂಡಿತ ಮಾಡಿ ಅಂತೇಳಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಆಮೇಲೆ ನಿಮ್ಮದು ಹೆಚ್ಚಿನ ಸ್ಫೂರ್ತಿ, ಇದು ಪ್ರೇರಣೆ ಆಗಬೇಕು ಅಂತಂದರೆ ನಿಮ್ಮ ಸಂಸ್ಥೆಯೊಳಗೆ ಏನು ನೀವು ಈ ಇದಿದೆಯಲ್ಲ, ಇದು ತುಂಬ ಗ್ರೇಟ್. ನಾನು ಸಾಮಾನ್ಯವಾಗಿ ತುಂಬ ಜನದ್ದು ಯೂಟ್ಯೂಬ್ನಲ್ಲಿ ನೋಡಿದೆ, ಆದರೆ ನಿಮ್ಮ ಒಂದು ಕೆಲಸ ಇದೆಯಲ್ಲ, ಪ್ರತಿನಿತ್ಯ ಬರೋದು, ಪ್ರಾರ್ಥನೆ ಮಾಡೋದು, ಕೊಟ್ಟವ್ರಿಗೂ ಒಳ್ಳೇದಾಗಲಿ, ತಗೊಂಡವ್ರಿಗೂ ಒಳ್ಳೇದಾಗಲಿ, ಎಲ್ರಿಗೂ ಒಳ್ಳೇದಾಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ಕೊಂಡು ನೀವು ಕೊಡ್ತಾ ಇದ್ರಲ್ಲ, ಪರಮಾತ್ಮ ನಿಮಗೆ, ನಿಮ್ಮ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ ಅಂತ ಪ್ರಾರ್ಥನೆ.
Thank you sir.
ಇದನ್ನ ನೋಡಿದ ತಕ್ಷಣ ನಮಗೆ ಅವತ್ತೇ ಆಗ್ಬಿಡ್ತು ಅನ್ನದಾನ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಮುರಳಿ ಅಂತೇಳಿ ಶಿವಮೊಗ್ಗದಿಂದ ಬಂದಿದ್ವಿ. ಇದು ಅನ್ನದಾನ ನೀವು ಮಾಡ್ತಾ ಇರೋದು ಸೇವೆಯನ್ನ ನಾವು ವಾಟ್ಸಪ್ನಲ್ಲಿ ನೋಡಿದ ತಕ್ಷಣ ನಮಗೆ ಈ ತರ ಅನ್ನದಾನ ಮಾಡಬೇಕು, ಒಂದು ಒಳ್ಳೆ ಸ್ಥಳದಲ್ಲಿ ಮಾಡಬೇಕು ಅಂತ ನಾವು ಹುಡುಕಿದ್ವಾಗ ನಮ್ಮಲ್ಲಿ ಶಿವಮೊಗ್ಗದಲ್ಲಿ ಮೆಕಾನ್ ಹಾಸ್ಪಿಟಲ್ ಅಂತ ಇದೆ. ಅಲ್ಲಿ ಜಾಸ್ತಿ ಜನ ಪೇಷಂಟ್, ನಾಲ್ಕೈದು ಡಿಸ್ಟಿಕ್ಗೆ ದೊಡ್ಡ ಹಾಸ್ಪಿಟಲ್. ಅಲ್ಲಿ ಬರೋ ಪೇಷಂಟ್ ಕಡೆ ಹೋಗಿ ಪೇಷಂಟಿಗೆ ಉಚಿತವಾಗಿ ಅನ್ನ ಅಲ್ಲಿ ಗೌರ್ಮೆಂಟಲ್ಲಿ ಹಾಕ್ತಾರೆ. ಬೇರೆ ಅವ್ರ ಜೊತೆಗೆ ಬರೋರಿಗೆ ಅನ್ನದಾನ ಸಿಗಲ್ಲ, ಆ ಥರ ಮಾಡೋಣ ಅಂತ ಹೇಳ್ಬಿಟ್ಟು ನಿಮ್ದು ಯೂಟ್ಯೂಬ್ನಲ್ಲಿ ನೋಡಿದ ತಕ್ಷಣನೇ ನಮಗೆ ಭಾರಿ ಹಿಡಿಸ್ಬಿಡ್ತು. ಇದೇ ಥರನೇ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೆ ಅಧ್ಯಕ್ಷರು ಹೇಳಿದ್ರು.
ಆಗೋಯ್ತು ಆಗೋಯ್ತು, ಅಲ್ಲೋಗಿ ಆಚೆ ಅಲ್ಲೋಗಿ ಕೊಡ್ತಾರೆ.
ತಕ್ಷಣ ನಾವು ಒಪ್ಕೊಂಡ್ಬಿಟ್ಟಿದ್ವಿ. ಫಸ್ಟು ನಮ್ಮ ಕೈನಲ್ಲಿ ಆಗಿದ್ದನ್ನ ಸಹಾಯ ಮಾಡಿ ಫಸ್ಟ್ ಸ್ಟಾರ್ಟ್ ಮಾಡೋಣ, ಒಂದ್ಸಲ ಒಂದು ರೌಂಡ್ ಬೆಂಗಳೂರು ಹೋಗಿ ಬರೋಣ ಅಂತ ಹೇಳಿದ್ರು. ಹೋದ ವಾರದಲ್ಲೇ ಬರಬೇಕಾಗಿತ್ತು, ಕೆಲವು ಕಾರ್ಯಕ್ರಮ ಇದ್ದಿದ್ದರಿಂದ ಬರೋಕ್ಕಾಗಲಿಲ್ಲ. ಈ ವಾರ ಬಂದಿದ್ವಿ. ನೀವು ಮಾಡೋದ್ ಸೇವೆ ನೋಡ್ಬಿಟ್ಟು ಆ ಭಗವಂತನ ಸೇವೆ ಮಾಡಿದ್ರಿ, ಅದನ್ನಲ್ಲೇ ನಾವು ಪಾಲಾದೀವಿ. ನಮಗೂ ಆ ಭಗವಂತ ನಿಮ್ಮ ಸೇವೆ ಇವತ್ತೊಂಚೂರು ಮಾಡೋಕ್ಕೆ ಅವಕಾಶ ಕೊಟ್ಟರು. ನಾವು ಮುಂದೆ ನಿಮ್ಮ ಮಾರ್ಗದರ್ಶನದಿಂದ ನಾವು ಮುಂದೆ ಅನ್ನದಾನ ಮಾಡ್ಬೇಕಂತ ಬಯಸಿದೀವಿ. ನಿಮ್ಮ ಆಶೀರ್ವಾದ ಎಲ್ಲ ನಮಗೆ ಬೇಕು, ಖಂಡಿತ ಮಾಡಿಕೊಡಿ ನಮಗೆ.
ನನ್ನ ಹೆಸರು ಸಂದೇಶ್ ಅಂತ ಹೇಳಿ ಶಿವಮೊಗ್ಗದಿಂದ ಬಂದಿದ್ದೀನಿ. ಇವತ್ತು ಬೆಂಗಳೂರಿಗೆ ಬಂದು ನಾವು ಅಕ್ಷಯ ಅನ್ನ ದಾಸೋಹ ಟ್ರಸ್ಟ್ ಅವರ ವತಿಯಿಂದ NIMHANS ಆಸ್ಪತ್ರೆಯಲ್ಲಿ ನಾವು ಇದ್ದೀವಿ. ಇಲ್ಲಿ ಬಂದ್ಬಿಟ್ಟು ಅವ್ರು ಮಾಡಿದಂಥ ಸೇವೆಗಳನ್ನೆಲ್ಲ ನಮ್ಮ ಹಿರಿಯರಾದಂಥ ಸತ್ಯನಾರಾಯಣ ಸ್ವಾಮಿಗಳು ಮತ್ತು ಮುರಳಿ ಸರ್ ಇದ್ದಾರೆ, ಅವ್ರ ಜೊತೆಗೆ ನಾವು ಬಂದ್ವಿ. ಅವರು ಸಹ ನಮಗೆ ವಾಟ್ಸಪ್ಪಲ್ಲೆಲ್ಲ ವೀಡಿಯೋಸ್ ಕಳಿಸ್ತಾ ಇದ್ರು. ಯೂಟ್ಯೂಬಲ್ಲಿ ನೋಡಿಕೊಂಡು ಸರಿ ಎಲ್ಲರೂ ಕೈ ಜೋಡಿಸಿದ್ರೆ ಒಂದು ದೊಡ್ಡದಾದಂಥ ಒಂದು ಸೇವೆ ಮಾಡ್ಬೋದು ಅನ್ನುವಂಥ ಒಂದು ನಿಟ್ಟಿನಲ್ಲಿ ನಾವು ಇಲ್ಲಿ ಬಂದು ನೋಡಿದಾಗ ಗೊತ್ತಾಯಿತು. ಯಾವಾಗಲೂ ನಾವು ವಿಡಿಯೋದಲ್ಲಿ ನೋಡೋದು ಒಂಥರ ಇರುತ್ತೆ, ಆದರೆ ವಾಸ್ತವವಾಗಿ ಏನಿದೆ ಅಂತ ನೋಡಿದಾಗಲೇ ಅದು ಸೇವೆಯ ನಿಜವಾದ ಅರ್ಥ ಏನು, ಸ್ವರೂಪ ಏನು ಅಂತ ಗೊತ್ತಾಗುತ್ತೆ. ಆಮೇಲೆ ಇನ್ನೊಂದು ವಿಷಯ, ದಾನದಲ್ಲಿ ಶ್ರೇಷ್ಠ ದಾನ ಅನ್ನದಾನ ಅಂತ ಹೇಳ್ತಾರೆ. ಆಮೇಲೆ ಹಸು ಅನ್ನೋದು ಎಲ್ಲರಿಗೂ ಏನೇ ಇದ್ರೂ ನನಗೆ ಇದು ಬೇಕು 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 ಅಂತಾರೆ, ಆದರೆ ಅನ್ನ ಮಾತ್ರ ಹಾಕಿದ ತಕ್ಷಣ ಸಾಕು ಅಂತ ಹೇಳುವಂಥ ಒಂದು ಪ್ರವೃತ್ತಿ ನಮ್ಮಲ್ಲಿರುತ್ತೆ. ಸೊ ಹಸಿದವರಿಗೆ ಅನ್ನವನ್ನು ನಿಮ್ಮ ಕಡೆ ಆದಂಥ ಸೇವೆ, ನಿಮ್ಮ ಕಡೆ ಬೆಂಗಳೂರಿನಲ್ಲಿರುವಂಥ ಎಲ್ಲ ನಾಗರಿಕರಿಗೂ ನನ್ನ ಒಂದು ಕೋರಿಕೆ ಏನು ಅಂದರೆ, ನಿಮಗೂ ಬಿಡುವಿನ ಸಮಯದಲ್ಲಿ ಇಲ್ಲಿ ಬನ್ನಿ, ನೀವು ವಾಲಂಟಿಯರ್ಸ್ ಆಗಿ ಬಂದು ಇಲ್ಲಿ ತಮ್ಮ ಸೇವೆಯನ್ನು ಸಹ ನೀವು ಸಲ್ಲಿಸ್ಬೋದು. ಅದೇ ರೀತಿ ಇಲ್ಲೂ ಸಹ ಅವ್ರ ಜೊತೆಗೆ ಬೆಂಬಲವನ್ನು ನೀವು ಆರ್ಥಿಕವಾಗಿಯೂ ಸಹ ನೀವು ನೀಡ್ಬೋದು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಇದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಈ ಸಂಸ್ಥೆ. ಬರೀ ನಿಮ್ಹಾನ್ಸಿಗೆ ಮಾತ್ರ ಸೀಮಿತವಾಗಿರದೆ ಬೆಂಗಳೂರು ನಗರಾದ್ಯಂತ ಹಲವಾರು ಕಡೆ ಇದೇ ರೀತಿಯಾದಂಥ ಸೇವೆಗಳನ್ನು ಮುಂದುವರಿಸಲಿ ಅಂತ ಹೇಳಿ ಅಕ್ಷಯ ಅನ್ನದಾಸೋಹ ಟ್ರಸ್ಟ್ ಅವರಿಗೆ ನಾನು ಕೋರ್ಕೊಳ್ತೇನೆ.
ಏ, ಬೇಕಾದ್ರೆ ತಗೋಬಾ, ಹೋಗೋ, ಹಾಕ್ಸ್ಕೋ ಹೋಗೋ. ಇನ್ನು ಸಾಕಾ?